ಹೆಂಗೈತೆ ಗುರು? ಸಿಕ್ಕಾಪಟ್ಟೆ ಲೈಟ್ ವೇಟ್ ಐತಾನೆ. ಬಟ್ ಏನು 18 BHP ಗಾಡಿ ಇದು ಅಷ್ಟೇ. 18 BHP, 18 around 18 newton meter of torque ಏನೋ ಬರುತ್ತೆ ಅಷ್ಟೇ.
ಹೌದೌದು, ಅವೇ ಲೈಟ್ ವೇಟ್ ಐತೆ.
ಹಿಂದ್ಗಡೆ ಪಿಲಿಯನ್ ಆಗಲ್ಲ ಅಂತೀಯ ಇದು?
ಹಾಂ, ಇಲ್ಲಿ ಏನು ಚಿಕ್ಕವ್ರು ಯಾರನ್ನ ಕುತ್ಕೋಬೋದು, ನಮ್ಮ ಸೈಜ್ ಇರೋರೆಲ್ಲ ಆಗಲ್ಲ.
ಪಿಲಿಯನ್ ಕುತ್ಕೊಂಬೋದಂತೀಯ? ಹ್ಞೂ okay okay okay. Even I came to see the Z900 2023. ಓ, ಏನೋ ಅಂದ್ಕೊಂಡಿದ್ದೆ 230 cc, ಒಳ್ಳೆ ಗ್ರಂಟಿದೆ ಗುರು ಗಾಡಿ. ನೈಸ್. ಎಷ್ಟು ಲೈಟ್ ವೆಯ್ಟ್ ಆಗಿದೆ ಗಾಡಿ ಅಂತಂದರೆ ಇದು ಅಷ್ಟು ಫೀಲೇ ಆಗ್ತಾಯಿಲ್ಲ. ಒಳ್ಳೆ ಸೈಕಲ್ ಓಡಿಸ್ದಂಗೆ ಐತೆ ಗಾಡಿ. Good job. ಇದು ಇಂಡಿಯಾದಲ್ಲಿ first Japanese true dual sport motorcycle ಇದು. ಇದು ನೋಡಿ ಡುಕಾಟಿ ಪ್ಯಾನಿಗಾಲೆ V2 ಹೆಂಗಿದೆ ಅಂತ ಗಾಡಿ ನೋಡ್ಬೋದು ಹೆಂಗಿದೆ ಅಂತ. ಅದು KLX230 engine ಬಂದ್ಬಿಟ್ಟು 230 cc air cooled engine, 2 valve ಬರುತ್ತೆ ಇದು. ಪವರ್ ಬಂದ್ಬಿಟ್ಟು ಅರೌಂಡ್ 18 BHP power, around ಅದೇ ಅರೌಂಡ್ 18.6 ನ್ಯೂಟನ್ ಮೀಟರ್ ಏನೋ ಟಾರ್ಕ್ ಬರುತ್ತೆ ಇದು. ಹಿಂದ್ಗಡೆ ಬಂದ್ಬಿಟ್ಟು 18 ಇಂಚು ವೀಲು, ಫ್ರಂಟಲ್ಲಿ 21 ಇಂಚ್ ವೀಲ್ ಕೊಟ್ಟಿದ್ದಾರೆ, ಹಿಂದ್ಗಡೆ 18 ಇಂಚು. ABS ನಾನು ಸ್ವಿಚಬಲ್ ಬರುತ್ತಲ್ಲ ಇದು? ಎರಡು ABS of ಮಾಡ್ಕೊಬೋದು ಗುರು. ಫುಲ್ ಆಫ್ ರೋಡಿಂಗ್ ಅಂದರೆ ABS ಎರಡು ಆಫ್ ಆಗೋಗ್ಬಿಡುತ್ತೆ. ನೋಡಿ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನೋಡಿ ABS of ಆಯ್ತು ಈಗ. ಫುಲ್ ಇನ್ನೂ ಇಟ್ಟಾಡಿಸ್ಬೋದು ಗುರು ಸರಿ. ಬಟ್ ಎಲ್ಲಿ ಗುರು 4 ಲಕ್ಷ, 4,12,000 13,000 ಗಾಡಿ ಅದು.
ಈಗ
ಹ್ಞೂ, 390 ಅಡ್ವೆಂಚರ್ ಬಂದ್ಬಿಡ್ತದೆ ನಿಂಗೆ ರೇಟಿಗೆ.
ಲಕ್ಷಕ್ಕೆ ಬೆಲೆನೇ ಇಲ್ವಲ್ಲ ಗುರು ಕವಾಸಾಕಿ.
ಕವಾಸಾಕಿ ಲಕ್ಷಕ್ಕೆ ಬೆಲೆನೇ ಇಲ್ಲ ಗುರು ಅದೇ. ಸರ್ ಅದು 4R ಒಂದು ಸತಿ ಸ್ಟಾರ್ಟ್ ಮಾಡಿ ತೋರಿಸ್ಬೋದಾ ನೀವು?
4R ಇಲ್ಲ ಸರ್, TD ಆಗಿಲ್ಲ, ಇವತ್ತೇ ಬಂದಿರೋದು.
ಹೌದಾ? ಇದೆಲ್ಲ CBUನ CKDನ ಬರೋದಿದು?
CBU
CBU ಇದೆಲ್ಲ ಎಲ್ಲಿ ಡೈರೆಕ್ಟ್ ಜಪಾನಿಂದನೇ ಅದು ಬರೋದಿದು?
ಥೈಲ್ಯಾಂಡಿಂದ.
ಥೈಲ್ಯಾಂಡು.
ಜಾಪಾನಿಂದ ಬಂದರೆ ಇನ್ನೊಂದು 3-4 ಲ್ಯಾಕ್ ಜಾಸ್ತಿ ಆಗ್ಬೋದು.
ಹಾಂ, ಇದು ಜಪಾನಿಂದನಾ ಥೈಲ್ಯಾಂಡ ಇದು?
ಇದು ಥೈಲ್ಯಾಂಡ್.
10R ಮಾತ್ರ ಜಪಾನ?
10R assemble ಆಗುತ್ತೆ, ಅದು CBU ಅಲ್ಲ, ಅಸೆಂಬಲ್ ಆಗೋದು ಇಂಡಿಯಾದಲ್ಲಿ.
ಹಾಂ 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 ಹಾಂ
Z900RS ಮಾತ್ರ ನಿಮಗೆ ಜಪಾನಿಂದ ಇರುತ್ತೆ.
ಓಕೆ,
ಅದ್ರಲ್ಲಿ 900 ಇದೆ, 650 ಇದೆ ಅಲ್ಲ ಅದು.
ಹಾಂ, ಅದೇ ಅದೇ ಪಕ್ಕದ್ದು
ಹಾಂ, ಅದರಲ್ಲಿ 900 ಬರುತ್ತೆ. ಅದು ಒಂದೇ ಗಾಡಿ ಜಪಾನಿಂದ ಡೈರೆಕ್ಟ್ ಇಂಪೋರ್ಟ್.
ಜಪಾನಿಂದ ಡೈರೆಕ್ಟ್ ಇಂಪೋರ್ಟು. ಇದು 4 ಸಿಲಿಂಡ್ರು.
ಓಕೆ, ಅದು
ಯಾವುದಿದ? ಅದು ಟ್ವಿನ್ ಸಿಲಿಂಡ್ರು.
ಓಕೆ ಓಕೆ.
ಇದೆಲ್ಲ ಟ್ವಿನ್ ಸಿಲಿಂಡ್ರು ಗುರು, ಇದೊಂದೇ ಸಿಂಗಲ್ ಸಿಲಿಂಡ್ರ್ ಇದು. ಓ ಸಕ್ಕತ್ತಾಗಿದೆ, 6R ಇದು. ರೈಡಿಂಗ್ ಪಾಸ್ಚರ್ ಒಂಥರ ಫುಲ್ಲು ಸಕ್ಕತ್ತಾಗೈತಾರೆ ಇದು. ಸರ್ KLX ಎಷ್ಟಾಗತ್ತೆ ಈಗ ಅದು?
440 sir on road.
4,47,000, 4,47,000 ಅಂತ ಗುರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈಗ ಇರೋದು ಮಾಡಲ್ಸಲ್ಲಿ ಶೋವಾ ಶಾಕ್ಸ್, ನಿಸಿನ್ ಬ್ರೇಕ್ಸ್ ಬರ್ತಾ ಇದೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಪ್ರೈಸ್ ಕಮ್ಮಿ ಮಾಡ್ತಾರೆ, ಆವಾಗ ಶಾಕ್ಸ್ ಎಲ್ಲ ಚೇಂಜ್ ಮಾಡಬೇಕು.
ಹೌದಾ? ಗಾಡಿ ಇಲ್ಲೆಲ್ಲ ಹಂಗೆ ಗುರು ಡೆಲಿವರಿ ಕೊಡೋ. ನಂದು ಗಾಡಿ ಮೇಲ್ಗಡೆ ಕೆಳಗಡೆ ತಂದು ಇಲ್ಲಿ ಒಳಗಡೆ ಹಾಕಿ ಡೆಲಿವರಿ ಕೊಟ್ಟಿದ್ದೆಲ್ಲ, ಕೇಕೆಲ್ಲ ಕಟ್ ಮಾಡಿಸಿ.
ಶೂಟ್ ಅವರೇ ಮಾಡ್ತಾರಾ?
ಹಾಂ,
ಇವರನ್ನ ಶೂಟ್ ಮಾಡ್ತಾರದು?
ಇಲ್ಲ, ಇದು ಇವ್ರ ಫ್ರೆಂಡ್ಸು ಕರ್ಕೊಂಬಂದು ಶೂಟ್ ಮಾಡಿರೋದು. ಹ್ಞೂ ಈಸಿಯಾಗಿ ಫ್ಲಾಟ್ ಫುಟ್ ಮಾಡ್ಬೋದಲ್ಲ ಇದು ಅದಕ್ಕಿಂತ.
ಹೌದು. 6 ಅಡಿ ಇದೆ ನಿಮಗೆ.
ಅಂದರೆ ನಾವು Z900ಗಿಂತ ಒಂದು 3-4 BHP ಕಡಿಮೆ ಅಷ್ಟೇ ಗುರು ಇದು. ಬಟ್ Z900 torque ಜಾಸ್ತಿ ಇದು, ಒಂದು ಸ್ವಲ್ಪ ಟಾರ್ಕ್ ಕಡಿಮೆ ಇದು.
ಎರಡು ಸೇಮಾ ಪ್ರೈಸಿಂಗಲ್ಲಿ?
Z900ಗಿಂತ 2 ಲಕ್ಷ ಜಾಸ್ತಿ ಇದು.
ಓಹೋ,
ಯಾಕಂದರೆ ಇದು ಸೂಪರ್ ಸ್ಪೋರ್ಟ್ ಕ್ಯಾಟಗರಿ ಅಲ್ವಾ, ಅದು ನೇಕೆಡ್ ಸೂಪರ್ ಸ್ಪೋರ್ಟ್ Z900. ಇದು ಟ್ರ್ಯಾಕ್, ಇದು ಟ್ರ್ಯಾಕಲ್ಲಿ ಓಡಿಸ್ಬೋದು ನೀನು, ಇದು ಮಾಡ್ಬೋದು. ಸೀಟ್ ಇಲ್ಲ, ಈ ಪಿಲಿಯನ್ ಸೀಟ್ ಸಿಗತ್ತಾ ಇದು? ಕೌಲ್ ತೆಗೆದ್ಬಿಟ್ಟು ಪಿಲಿಯನ್ ಸೀಟ್ ಹಾಕೊಬೋದು.
ಕಷ್ಟ ಆಯ್ತು ಹುಡುಗರು ಹಿಂದೆ ಕೂತ್ಕೊಳ್ಳೋದು.
ಹ್ಞೂ ಸರ್, ಇದು ಹಿಂದ್ಗಡೆ ಪಿಲಿಯನ್ ಸೀಟ್ ಆಪ್ಷನ್ ಬರುತ್ತಲ್ಲ ಇದಕ್ಕೆ, ಕೌಲ್ ತೆಗೆದ್ಬಿಟ್ಟು ಹಾಕೊಬೋದಲ್ಲ? ಹಾಕ್ಬೋದು ಗುರು. 10Rಗೆ ಇರುತ್ತೆ ಅಂದರೆ ಇದಕ್ಕಿದ್ದೇ ಇರುತ್ತೆ, ಇದಕ್ಕೆ ಸೇಮ್ ಇದೇ ಥರ ಬರುತ್ತೆ ನೋಡಿ ಇದು.
ಕಷ್ಟ ಆಯ್ತು ಬಿಡು ಹಿಂದೆ ಕೂತ್ಕೊಳ್ಳೋದು.
ಬಟ್ ಹಿಂದೆ ಅದು ಸಿಂಗಲ್ ರೈಡಿಗೆ ಬೆಸ್ಟ್ ಇದು. Z900 arrow exhaust ಸಕ್ಕತ್ತಾಗಿದೆ. ಫುಲ್ ಸಿಸ್ಟಮೇ 1,70,000 ಅಂತ ಗುರು ಇದು ಎಕ್ಸಾಸ್ಟು. ಆ್ಯರೋ ಹೆಂಗೈತೆ ಗುರು ಎಕ್ಸಾಸ್ಟು? ಈ ಥರ ಮಾಡಿಕೊಟ್ಬಿಟ್ರೆ ಗುರು ನೀವು ಫ್ಯಾಕ್ಟ್ರಿ CNC ಮಿಷಿನಲ್ಲಿ ಕೋಟ್ಯಾಧಿಪತಿ ಆಗ್ಬಿಡ್ತೀನಿ ಗುರು ನಾನು.
CNC ಮಾಡೋದಲ್ಲ, ಕಂಪ್ಲೀಟ್ ಇದು ಫ್ಯಾಬ್ರಿಕೇಶನ್.
ಹೌದಾ? ಹ್ಞೂ
ನೋಡಿ, SS welding ಎಲ್ಲ ಹೊಡೆದಿದ್ದಾರೆ ಇಲ್ಲೆಲ್ಲ ವೈಟ್
ಹ್ಞೂ ಅದೇ ಇದೆಲ್ಲ ನೋಡಿದ್ರೆ ಇದೊಂದು ಸ್ವಲ್ಪ ಮಕ್ಕರ್ ವೆಲ್ಡಿಂಗ್ ಹೊಡೆದ್ಬಿಟ್ಟವ್ರು ತಾನೇ ಇದೆಲ್ಲ ಇಲ್ಲಿ.
ಇವೆಲ್ಲ ನಿಮ್ಗೆ ಆ್ಯಕ್ಚುಲಿ ಆಟೋಮೆಟಿಕ್ ವೆಲ್ಡಿಂಗ್ ಆಗೋದು. ಇದು ಕೈಯಲ್ಲೆಲ್ಲ ಹೊಡೆಯಲ್ಲ ಗುರು, ಇದು ರೋಬೋ ಬಂದು ಹೊಡೆಯೋದು.
ಹೌದಾ?
ಮಿಷಿನ್ ಇರುತ್ತೆ ಇದಕ್ಕೆಲ್ಲ.
ಹಾಂ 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 ಹಾಂ.
ಯಾವುದು ಕೈಯಲ್ಲೆಲ್ಲ ಹೊಡೆದ್ರೆ ಫಿನಿಶ್ ಬರಲ್ಲ.
ಇದು ನೋಡಿದ್ರು ಫುಲ್ ಆಫ್ ರೋಡ್ಗೆ ರೆಡಿ ಆಗೈತೆ. ಇದು ನಾಬಿ ಟೈರ್ಸ್ ಹಾಕಿದ್ದಾರೆ ಇದಕ್ಕೆ. ಓ, ಇದು KLX230RS ಗುರು. ಇದು ಇದೇ ಬೇರೆ, ಇದು ನಾವು ಓಡಿಸಿದ್ದು ಬೇರೆ. ಅದು ಈ ಮಾಮೂಲಿ ರೋಡಲ್ಲಿ ಓಡಿಸೋದು ಅದು. ಅದು ಡ್ಯೂಯಲ್ ಪರ್ಪಸ್, ಇದು ಕಂಪ್ಲೀಟ್ ಆಫ್ ರೋಡ್ ಇದು. ಅದು KLX230, ಇದು RS ಅಂತ ಇದು. ಸಕ್ಕತ್ತಾಯ್ತು ನೋಡು. ಫ್ರಂಟ್ ಬಂದ್ಬಿಟ್ಟು ಅರೌಂಡ್ 240 mm suspension travel ಇರೋದು. ರಿಯರ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 250 mm suspension travel ಇರೋದು. ನೈಸ್. ಇದು ಎಂತಕ್ಕಿದೆ ಹಿಂಗೆ ಬರೋದಿದೆ?
ಇದೇ ಇದು ಡ್ರಿಫ್ಟ್ ಡರ್ಟ್ ಬೈಕಲ್ಲ, ಡರ್ಟಲ್ಲೆಲ್ಲ ಓಡಿಸುವಾಗ ಈ ಕ್ಯಾಪ್ ಏನಾದರೂ ಲೂಸ್ ಆಗಿ ರಿಮೂವ್ ಆಗಬಾರ್ದು, ಇಲ್ಲೇ ಇರುತ್ತೆ.
ಹಾಂ ಹಾಂ ಹಾಂ, Okay okay, Safety sir.
So safety.
ಅದು ನೀವು ತೋರಿಸಿದ್ದಕ್ಕಿಂತ ಇದು ಬೇರೆ ಮಾಡಲಲ್ಲ ಇದು?
ಇದು ಆಫ್ ಸರ್.
ಇದು ಆಫ್ ರೋಡ್.
ಓಕೆ,
ಇದು 5 ಲ್ಯಾಕ್ ಇಲ್ಲ, ಲೀಗಲ್ ಸೇಮ್ ಬೈಕ್ ಡೈಮೆನ್ಷನ್ ಎಲ್ಲ ಸೇಮ್, ಬಟ್ ಲೀಗಲ್ ಇಲ್ಲ.
ಇದು ರೋಡ್ ಲೀಗಲ್ ಇಲ್ಲ ಇದು. ಇದು ರಿಜಿಸ್ಟ್ರೇಷನ್ ಮಾಡ್ಸೋಕ್ಕಾಗಲ್ಲ ಅವರು, ರೋಡಲ್ಲಿ ಓಡಿಸೋಂಗಿಲ್ಲ, ಬರೀ ಆಫ್ ರೋಡು. ಇದು ಹಿಂದ್ಗಡೆ ಸಸ್ಪೆನ್ಷನ್ ಬಂದ್ಬಿಟ್ಟು ಯೂನಿಟ್ರ್ಯಾಕ್ ಸಸ್ಪೆನ್ಷನ್ ಅಂತ ಬರೋದು. ಇದು ಒಂಥರ ಫೋರ್ಸ್ಡ್ ಸ್ಟೀಲಿಂದ ಮಾಡಿರೋದು, ಒಳ್ಳೆ ಸ್ಟೆಬಿಲಿಟಿ ಇರುತ್ತೆ, ಒಳ್ಳೆ ಇದು ಸಕ್ಕತ್ತಾಗಿದೆ. ನಾನು ಹೇಳ್ತಾ ಇರೋದು ನೆಕ್ಸ್ಟು ಸ್ವಲ್ಪ ಸಸ್ಪೆನ್ಷನ್ ಎಲ್ಲ ಚೇಂಜ್ ಮಾಡಿ ಇನ್ನೊಂದು ಸ್ವಲ್ಪ ಪ್ರೈಸ್ ಕಡಿಮೆ ಮಾಡಿಬಿಡ್ತಾರಂತ.
ಇದು ಯಾವ್ದು ಇವಾಗ ಸಸ್ಪೆನ್ಷನು?
ಇದ್ರದ್ದು ಯಾವುದೋ ಶೋವಾ ಅನ್ಸುತ್ತೆ ಗುರು.
ಓಕೆ ಓಕೆ
ಎಲ್ಲ ಹಿಂದ್ಗಡೆ MRF tyres ಕೊಟ್ಟಿದ್ದಾರೆ. ಬ್ರೇಕಿಂಗ್ ಬಂದ್ಬಿಟ್ಟು ನಿಸ್ಸಿನ್ ಇರಬೇಕು. ಫ್ರಂಟು ಬ್ಯಾಕ್ ಎರಡು ABS ಬರುತ್ತೆ. ಪೆಟ್ರೋಲ್ ಡಿಸ್ಕ್ ಕೊಟ್ಟಿದ್ದಾನೆ. ಹೌದು, ಫ್ರಂಟು ನಿಸ್ಸಿನ್. ಶೋವಾ ಗುರು, ಇಲ್ಲೇ
ಓಕೆ.
ಶೋವಾ ಸಸ್ಪೆನ್ಷನ್ನು.
ಗ್ರೀನು ಸಖತ್ತಾಗೈತೆ,
ಗಾಡಿ ಬಟ್ ಹೈಟ್ ಜಾಸ್ತಿ ಐತಲ್ಲ, ಅರೌಂಡ್ 880 mm ಸೀಟ್ ಹೈಟ್ ಇರೋದು. ಹೆಂಗೆ ಗುರು, ಒಳ್ಳೆ ಸೈಕಲ್ ಓಡಿಸ್ದಂಗಿಲ್ವ? ನಮ್ದು ಎಕ್ಸ್ಪಲ್ಸ್ ಒಳ್ಳೆ ಎಣ ಬರ ಆಯ್ತದು. ಅದು ಕಂಪೇರ್ ಮಾಡಿದ್ರೆ ಹೆಂಗೆ ಇಟಾಡ್ಸ್ಬೋದು ಹೇಳಿ ಇದನ್ನು. ಅದೇ ಈಗ ಹೋಂಡಾದಲ್ಲಿ ಹೆಂಗೆ CRF ಮತ್ತು ಇದು ಒಂದು 7.5 ಲೀಟ್ರ್ ಟ್ಯಾಂಕ್ ಅಷ್ಟೇ, 7.5 ಲೀಟ್ರ್ ಟ್ಯಾಂಕ್ ಅಷ್ಟೇ ಬರೋದು.
ಎಷ್ಟು ಲೀಟ್ರ್ ಟ್ಯಾಂಕ್ ಗುರು ಇದು?
ಮೈಲೇಜ್ ಏನೊಂದು 30 ಬರ್ಬೋದು, 25-30 ಅಷ್ಟೇ ಬರೋದು ಮೈಲೇಜ್ ಇದು. ಅದೇ ಹೋಂಡಾದಲ್ಲಿ CRF ಹೆಂಗೋ, ಯಮಹಾದಲ್ಲಿ YZ ಹೆಂಗೋ, ಕವಾಸಕಿಲಿ KLX full off road range. ಯಾಕಂದ್ರೆ ಸ್ಟ್ಯಾಂಡ್ ಇಷ್ಟುದ್ದ ಕೊಟ್ಟವನಲ್ಲ ಗುರು ಇದು.
ಫುಲ್.
ಇದಕ್ಕೆ ನೋಡಿ ರಬ್ಬರ್ ಬರೋಲ್ಲ, ಇದು ಒಳ್ಳೆ ಸಖತ್ ಗ್ರಿಪ್ ಇರತ್ತೆ ಇದು ಆಫ್ ರೋಡಿಂಗಲ್ಲಿ ಓಡಿಸ್ಬೇಕಾದ್ರೆ. ಇದೆಲ್ಲ ಸ್ವಲ್ಪ ವೈರಲ್ ಹಂಗಂಗೆ ಬಿಟ್ಟಿದ್ದಾರೆ, but still off road vehicle ಅಲ್ಲ, ಏನು ಮಾಡೋಕ್ಕಾಗಲ್ಲ. ಬಟ್ ಲುಕ್ ಅಂತೂ ಸಕ್ಕತ್ತಾಗಿದೆ, ನೋಡ್ಬೋದು ನೀವು, ಅಮೇಝಿಂಗ್ ಆಗಿದೆ. ಮೇಯ್ನ್ ಈ ಫ್ರೇಮ್ಗೆ ಮೇಯ್ನ್ ಇದರಲ್ಲಿರೋ ಸಸ್ಪೆನ್ಷನ್ನು ಗುರು, ಇದರಲ್ಲಿ ಇದೆಯಲ್ಲ ಏನಿದೆ ಯೂನಿಟ್ ಟ್ರ್ಯಾಕ್ ಸಸ್ಪೆನ್ಷನ್ ಇದೆಯಲ್ಲ, ಇದು ಬೆಸ್ಟ್ ಇನ್ the class ಅಂತಲೇ ಹೇಳ್ಬೋದು ಆಫ್ ರೋಡಿಂಗ್ ವೆಹಿಕಲ್ಸ್ಗಂತೂ. ಸಕ್ಕತ್ತಾಗಿದೆ.
ಮುಂದ್ಗಡೆ ಸಸ್ಪೆನ್ಷನ್ ಬಂದ್ಬಿಟ್ಟು ಅರೌಂಡು 240 mmವರೆಗೂ ಟ್ರಾವೆಲ್ ಆಗುತ್ತೆ. ಹಿಂದ್ಗಡೆ ಬಂದ್ಬಿಟ್ಟು ಅರೌಂಡು 250 mmವರೆಗೂ ಟ್ರಾವೆಲ್ ಆಗುತ್ತೆ. ಅಷ್ಟೇ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ KAWASAKI KLX230 review. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ in the next video. Until then, bye.